ಶ್ರೀ ರಾಘವೇಂದ್ರ ಪ್ರಭುಗಳು ತಮ್ಮ ಹಿಂದಣ 3 ಜನ್ಮಗಳಲ್ಲಿ ಗಳಿಸಿದ ಪುಣ್ಯವನ್ನು ಆರ್ತಲೋಕಕ್ಕೆ ಧಾರೆ ಎರೆದುಕೊಟ್ಟು ಪುಣ್ಯರಹಿತರಾಗಿ ತಾವು ಎಲ್ಲಿಂದ ಬಂದರೋ ಅಲ್ಲಿಗೆ ಹೋಗುವರು ಶ್ರೀ ರಾಘವೇಂದ್ರ ಪ್ರಭುಗಳವರು. ಅವರನ್ನು ನಾವು ಎಷ್ಟು ತಿಳಿದರೂ ಕೂಡ ಅದು ತುಂಬ ಕಡಿಮೆಯೇ. ನನಗೆ ರಾಯರು ಚೆನ್ನಾಗಿ ಗೊತ್ತು, ಅವರ ಮಹಿಮೆ ಚೆನ್ನಾಗಿ ಗೊತ್ತು, ನಾವು ಸಾಕಷ್ಟು ತಿಳಿದಿದ್ದೇವೆ ಅಂತ ತಿಳಿದರೆ ಒಂದು ರೀತಿಯಲ್ಲಿ ನಾವು ಮೂರ್ಖರೇ ಸರಿ, ಅಜ್ಞಾನಿಗಳೇ ಸರಿ. ರಾಯರ ಅನುಗ್ರಹ ಪಡೆಯಲು ನಮ್ಮ ವಿದ್ಯಾರ್ಹತೆ, ಶ್ರೀಮಂತಿಕೆ, ಶ್ರೇಷ್ಠ ಜಾತಿ ಬಲಪ್ರದರ್ಶನ ಯಾವುದು ಕೂಡ ಕೆಲಸಕ್ಕೆ ಬಾರದು. ಶುದ್ಧವಾದ ನಿರ್ಮಲವಾದ ಪಕ್ವ ಭಕ್ತಿಯೊಂದೇ ಅವರ ಅನುಗ್ರಹ ಪಡೆಯುವ ಮಾರ್ಗ. ಶುದ್ಧವಾದ ಶ್ರೇಷ್ಠ ಜ್ಞಾನಿಗಳೊಂದಿಗೆ ರಾಘವೇಂದ್ರ ಸ್ವಾಮಿಗಳವರು ನೇರ ಸಂಪರ್ಕದಿಂದ ಮಾತನಾಡಿದುದಲ್ಲದೆ ಮೂಕ ಪ್ರಾಣಿಗಳಾದ ಜೀವಜಂತುಗಳೊಂದಿಗೆ ಕೂಡ ಅವರು ಅವರ ಭಾಷೆಯಲ್ಲೇ ತಾವು ಮಾತನಾಡುವರು ಎಂಬುದಕ್ಕೆ ಇವತ್ತಿನ ಒಂದು ಕತೆ ಸಾಕ್ಷಿ. ಇದು ನಡೆದಿದ್ದು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠ ಇದೆಯಲ್ಲ, ಅದರ ಪಕ್ಕದಲ್ಲಿ ಒಂದು ಶಿವನ ದೇವಾಲಯವಿದೆ. ಅಲ್ಲಿ ನಡೆದಂಥ ಸತ್ಯವಾದ ಘಟನೆ ಸಂಪೂರ್ಣವಾಗಿ ಆಲಿಸಿ ಪ್ರಿಯ ಭಕ್ತರೇ, ರಾಯರ ಭಕ್ತರೇ. ಕರ್ನಾಟಕದ ಮಾನ್ವಿ ತಾಲೂಕಿಗೆ ಸಂಬಂಧಪಟ್ಟ ಒಂದು ಕತೆ. ಅದು ಮಂತ್ರಾಲಯದ ಹತ್ತಿರದಲ್ಲೇ ಇರುವಂಥ ಜಾಗ. ನಿರಹಂಕಾರಿ, ನಿಷ್ಕಲ್ಮಶವಾದ ಮುಗ್ಧ ಮನಸ್ಸಿನ ಒಬ್ಬ ಹನುಮಂತಪ್ಪ ಅಂತ ಇದ್ದರು. ಆತನ ಧರ್ಮಪತ್ನಿ ಪದ್ಮಾವತಿ. ರಾಯರ ಭಕ್ತೆ ಭಕ್ತೆ ಕೂಡ. ಓದಿದವನಲ್ಲ, ಅನುಭವದಲ್ಲಿ ನಿಸ್ಸೀಮ. ರಾಯರನ್ನು ಸದಾ ನಂಬಿದವನು ಏಕಚಿತ್ತದಿಂದ. ಪರೋಪಕಾರ ಸೌಹೃದಯತೆ ಆತನ ರಕ್ತ ಕಣಗಳಲ್ಲಿ ತುಂಬಿರುವುದಕ್ಕೆ ಕಾರಣ ಶ್ರೀರಾಯರ ಅನುಗ್ರಹ. ಸಾಮಾನ್ಯವಾದ ಒಬ್ಬ ಬಡರಹಿತ. ಆತನ ನಿಷ್ಠೆ ಅನುಸಂಧಾನ ಹೇಗಿದೆ ಅಂದರೆ, ಗುರುವಾರದಂದು ಸದಾ ಶ್ರೀರಾಯರ ಜಪ ಮಾಡುತ್ತಾ ಒಂದು ದಿನ, ಆ ದಿನ ಮಾತ್ರ ಒಪ್ಪತ್ತು ಊಟ ಮಾಡಿಕೊಂಡು ರಾತ್ರಿಯ ವೇಳೆ ರಾಘವೇಂದ್ರ ಸ್ವಾಮಿಗಳವರಿಗೆ ಅರ್ಪಿಸಿದ ಒಂದು ಲೋಟ ಹಾಲನ್ನು ದಂಪತಿಯರು ಸೇವಿಸುತ್ತಿದ್ದರು ಅಷ್ಟೇ. ಯಾವುದೇ ಕೆಲಸದಲ್ಲಿ ತೊಡಗಿರಲಿ, ರಾಯರ ನೆನಪಿನೊಂದಿಗೆ ಕಾರ್ಯಾರಂಭ.
ಈತನ ಅರ್ಧಾಂಗಿಗೂ ಪದ್ಮಾವತಿಗೂ ರಾಯರಂದರೆ ಪಂಚಪ್ರಾಣ. ಮನೆಯಲ್ಲಿ ಗುರುವಾರ ಅಂದರೆ ಬಂದರೆ ಸಂಭ್ರಮವೋ ಸಂಭ್ರಮ, ಒಂಥರ ಹಬ್ಬ ಇದ್ದಂಗೆ ಅವರಿಗೆ. ಪ್ರತಿ ಗುರುವಾರದಂದು ದಂಪತಿಗಳು ಇಬ್ಬರು ಪುಣ್ಯಕ್ಷೇತ್ರವಾದ ಮಂತ್ರಾಲಯಕ್ಕೆ ಭೇಟಿ ಕೊಟ್ಟು ಭಕ್ತಿಯಿಂದ ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡುತ್ತಾ ಪತಿಯಾದ ಹನುಮಂತಪ್ಪ ಒಂದು ಉರುಳಿ ಸೇವೆ ಮಾಡಿಕೊಂಡು ಇಬ್ಬರು ಕೂಡ ಖುಷಿಯಿಂದ ಬಹಳ ಭಕ್ತಿಯಿಂದ ರಾಯರಿಗೆ ಸಮರ್ಪಿಸಿ ಶರಣಾಗತರಾಗಿ ರಾಯರ ಮಠದಲ್ಲಿ ಮಾತ್ರ ಪ್ರಸಾದವನ್ನು ಸ್ವೀಕರಿಸಿ ಸಂಜೆ ಮನೆಗೆ ಬಂದರೆ ರಾತ್ರಿ ಹಾಲು ತಗೊಂಡು ರಾಯರ ನೆನೆಸ್ಕೊಂಡು ಇಡ್ತಾಯಿದ್ರು. ರಾಯರ ಸ್ಮರಣೆ ಸದಾಕಾಲ ಮಾಡ್ತಾಯಿದ್ರು. ದುರದೃಷ್ಟವಶಾತ್ ಹನುಮಂತಪ್ಪನ ಹೆಂಡತಿಯು ಒಂದು ಪ್ರಾರಬ್ಧ ಕ್ರಮದಿಂದ ಏನೋ ಗರ್ಭಕೋಶ ಕಾಯಿಲೆಯಿಂದ ನರಳ್ತಾ ಇದ್ಲು, ಜರ್ಜರಿತಳಾಗಿದ್ಲು. ಆದರೂ ಕೂಡ ರಾಯರ ಸೇವೆ ಬಿಡದೆ ಮಾಡ್ತಿದ್ದಳು. ಅವರಿಗೆ ಒಂದು ವಿಪರ್ಯಾಸ ಅಂದರೆ ಮಕ್ಕಳಿರಲಿಲ್ಲ. ಮಕ್ಕಳಿದ್ದಿದ್ದು ಇನ್ನೂ ವಯಸ್ಸು ಬರುವ ಮುಂಚೆನೇ ಅವರ ದೇಹದಿಂದ ಪ್ರಾಣ ಹಾರಿ ಹೋಗಿತ್ತು. ಈಕೆಗೆ ಅದರ ಚಿಂತೆಯಿಂದ ಜಾಸ್ತಿಯಾಗಿ ಒಮ್ಮೊಮ್ಮೆ ತಲೆಗೆ ತಿರುಗಿದಂತಾಯಿತು, ನಿತ್ರಾಣ ಆಗ್ತಿತ್ತು. ಒಂದು ದಿನ ವಾರದಲ್ಲಿ ಅಂದರೆ ಗುರುವಾರ ಹನುಮಂತಪ್ಪ ತಾನೊಬ್ಬನೇ ಶ್ರೀರಾಯರನ್ನು ಸೇವಿಸಿ ಬರುತ್ತೇನೆಂದು ಪದ್ಮಾವತಿಗೆ, ನೀನು ಇಲ್ಲೇ ಇರು ಪದ್ಮ, ನಾನು ಹೋಗಿ ರಾಯರ ದರ್ಶನ ಮಾಡ್ಕೊಂಡ್ಬರ್ತೀನಿ ಅಂತೇಳಿ ಬೆಳಿಗ್ಗೆ ಮಂತ್ರಾಲಯಕ್ಕೆ 9 ಗಂಟೆಗೆ ಬಂದು ಸೇರಿದ. ದೂರದಿಂದಲೇ ರಾಯರಿಗೆ ನಮಸ್ಕಾರ ಅರ್ಪಿಸಿದ. ಈ ಕತೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನೊಮ್ಮೆ ಮಂತ್ರಾಲಯಕ್ಕೆ ಹೋದಾಗ ಹನುಮಂತಪ್ಪನ್ನ ಭೇಟಿ ಮಾಡಿದ್ದೆ. ಹೀಗೆ ಮಾತನಾಡ್ತಿರ್ಬೇಕಾದ್ರೆ ನಾನು ಪ್ರತಿ ದೇವಸ್ಥಾನಕ್ಕೆ ಹೋಗಲಿ, ನಾನು ಮಠಕ್ಕೆ ಹೋದರೂ ಕೂಡ ಅಲ್ಲಿರೋ ಭಕ್ತಾದಿಗಳಲ್ಲಿ ನನ್ನ ಮನಸ್ಸಿಗೆ ಯಾರಾದರೂ ಭಕ್ತರು ಹಿಡಿಸಿದರೆ ಅವ್ರ ಹತ್ರ ಹೋಗಿ ಅವರ ಅನುಭವಗಳನ್ನು ನಾನು ತಿಳಿದುಕೊಂಡು ನಿಮ್ಮ ಮುಂದೆ ವರದಿ ಒಪ್ಪಿಸ್ತಿದ್ದೀನಿ ಅಷ್ಟೆ. ಹನುಮಂತಪ್ಪ ರಾಯರಿಗೆ ನಮಸ್ಕಾರ ಮಾಡಿ ನೇರವಾಗಿ ತುಂಗಭದ್ರಾ ನದಿಗೆ ಹೋಗಿ ಗಂಗಾಸ್ಮರಣೆ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಮಠಕ್ಕೆ ಬಂದು ಉರುಳು ಸೇವೆ ಪ್ರಾರಂಭ ಮಾಡಿ ರಾಯರನ್ನು ಭಜಿಸಿ ತನ್ನ ಪತ್ನಿಯ ಬಗ್ಗೆ ರಾಯರಲ್ಲಿ ನಿವೇದಿಸಿಕೊಂಡು ಸುಮಾರು 150 ಮೀಟರ್ ದೂರದಲ್ಲಿರುವ ಅಲ್ಲೊಂದು ಶಿವಲಿಂಗ ದೇವಸ್ಥಾನ ಇದೆ. ಅಲ್ಲಿಗೋಗಿ ಯಾಕೋ ತುಂಬ ನೋವಿನಿಂದ ಕಣ್ಮುಚ್ಚಿ ಕುಳಿತ.
ಇನ್ನೂ ರಾಯರ ಪ್ರಸಾದ ಸೇವಿಸಿರಲಿಲ್ಲ. ಬೆಳಗ್ಗೆಯಿಂದ ನಿಟ್ಟು ಉಪವಾಸದಲ್ಲಿದ್ದ. ಶ್ರೀರಾಯರ ಮಠದಲ್ಲಿ ಮುಲ್ಲರಾಮನ ಪೂಜೆ ಆಗಿರಲಿಲ್ಲ. ಅಲ್ಲಿ ಸುತ್ತಲೂ ಕುರುಚಲ ಗಿಡ, ಕಲ್ಲುಗುಡ್ಡೆ, ಅಡ್ಡದಿಡ್ಡಾದ ದಾರಿ. ಯಾಕೋ ಒಂಥರ ವಯಸ್ಸು ಬೇರೆ ಆಗಿದ್ದಿಲ್ಲ. ಮಕ್ಕಳ ಬಗ್ಗೆ ಬಹಳ ಚಿಂತೆ ಬಂತು. ಸಾವು ಎಲ್ಲವನ್ನು ನೆನೆಸಿಕೊಂಡು ಅಳುತ್ತಾ ಕುಳಿತಿದ್ದಾನೆ. ರಾಯರ ಹತ್ರ ಹೇಳ್ಕೊಳ್ತಾ ಇದ್ದಾನೆ. ಕಣ್ತುಂಬ ನೀರು ಹರಿತಾ ಇದೆ. ವಯಸ್ಸಾಯ್ತಲ್ಲ, ಮಕ್ಕಳ ಭಾಗ್ಯ ಇಲ್ವಲ್ಲ. ಪತ್ನಿ ಕೂಡ ನರಳ್ತಾ ಇದ್ದಾಳೆ, ಸೊರಗಿದ್ದಾಳೆ. ಸುಮಾರು 12 ಗಂಟೆಗೆ ಅಥವಾ ಒಂದು 10-15 ನಿಮಿಷ ಆಚೆ ಈಚೆ ಮಠದಲ್ಲಿ ತುಂಬ ಭಕ್ತರು ನೆರೆದಿದ್ದಾರೆ. ಮಠದಲ್ಲಿ ಹಾಕಿರುವ ರಾಯರ ಸ್ತೋತ್ರ ದೂರದಿಂದ ಕೇಳಿಸ್ತಾ ಇದೆ. ಕಣ್ಮುಚ್ಚಿ ಧ್ಯಾನಸಕ್ತನಾಗಿದ್ದ ಒಂದೇ ಮನಸ್ಸಿನಿಂದ ತನ್ನ ಸುತ್ತಲೂ ಏನು ನಡೀತಾ ಇದೆ ಅನ್ನೋ ಪರಿಜ್ಞಾನನೇ ಅವತ್ತಿನಿಗಿರಲಿಲ್ಲ. ಕಲ್ಲಿನಂತೆ ಜಡವಾಗಿ ನಿಸ್ತೇಜವಾಗಿ ಕುಳಿತಿದ್ದಾನೆ. ಈ ಘಟನೆ ನಡೆದಿದ್ದು ತಿಳ್ಕೊಳ್ಳಿ, ರಾಯರ ಮಠ ಬೃಂದಾವನದ ಹತ್ರ, ಶಿವಲಿಂಗ ದೇವಸ್ಥಾನ ಹತ್ರ. ಹಾಗೆ ಕುಳಿತಿದ್ದಾಗ ನೋವಿನಿಂದ ಏನೋ ಒಂಥರ ಗೊತ್ತಿಲ್ಲದಲೇ ಆಯ್ತು, ಅವನ ದೇಹದಲ್ಲಿ ಕಂಪನ ಶುರು ಆಯಿತು. ಅದಕ್ಕೊಂದು ಕಾರಣ ಉಂಟು. ಒಂದು 6 ಅಡಿ ಉದ್ದದ ನಾಗರಹಾವು ಅವನ ಪಾದದ ಬಡದಲ್ಲಿ ಎಡೆಬಿಚ್ಚಿ ಉಸಿರು ಬಿಡ್ತಾ ಇದೆ. ಅವನು ಗೊತ್ತಿಲ್ಲದಲ್ಲೇ ಮನಸ್ಸು ಕಣ್ಣಿನತ್ತ ಎಚ್ಚರಿಸಿ ಕಣ್ಣು ತೆರೆದ ನೋಡ್ತಾ ಇದ್ದಾನೆ. ಬೆವತು ಹೋದ ಹನುಮಂತಪ್ಪ ಏನೂ ಮಾಡಲು ತೋಚದೆ ಅವನೊಳಗೆ ಗೊತ್ತಿಲ್ಲದೆ ಒಂದು ರೀತಿ ಭಯ ಆವರಿಸ್ಕೊಳ್ತು. ಆದರೆ ಶ್ರೀ ರಾಯರನ್ನು ನೆನೆಸಿಕೊಂಡ. ಕಿವಿಗೆ ರಾಯರ ಸ್ತೋತ್ರ ಬೀಳ್ತಾ ಇದೆ. ಬರೀ ರಾಯರ ಜಪ ಒಂದೇ ಅವತಾರ ಬಾಯಲ್ಲಿ ಜಪಿಸ್ತಾ ಇದೆ. ಆ ಭಯದ ವಾತಾವರಣದಲ್ಲಿ ಹಾವು ಎಡೆ ಬಿಚ್ಚಿ ಆಡ್ತಾ ಇದೆ. ಆದರೆ ಆ ಭಯ ಬಂದ ತಕ್ಷಣವೇ ಹಿಂದಿನಿಂದ ಯಾರದೋ ಒಂದು ರೀತಿಯಲ್ಲಿ ಮಧುರವಾದ ಧ್ವನಿ ಕೇಳಿಸ್ತಾ ಇದೆ. ಎರಡು ಕಿವಿಗಳು ಆ ಧ್ವನಿಗೆ ಮಾರು ಹೋಗಿದೆ. ಏನಂದರೆ, ಹನುಮಂತಪ್ಪ ಕದಲಬೇಡ, ನಾಗರಾವು ನನ್ನ ಅಧೀನದಲ್ಲಿದೆ, ಹೆದರಿಕೆಗೆ ಅವಕಾಶವಿಲ್ಲ, ನೀನು ಕಣ್ಮುಚ್ಚಿ ಧ್ಯಾನಸಕ್ತನಾಗಿರು ಸಾಕು. ಈ ಧ್ವನಿ ಕೇಳಿಸ್ತಾ ಇದೆ. ನಿಶ್ಚಿಂತೆಯಾಗಿ ಕಣ್ಮುಚ್ಚಿ ಕುಳಿತಿದ್ದಾನೆ ಹನುಮಂತಪ್ಪ. ಅದು ರಾಯರು ಹೇಳ್ತಾ ಇದ್ದಾರೆ ಅಂತಲೂ ಗೊತ್ತಿಲ್ಲ ಅವನಿಗೆ. ಆದರೆ ಎಲ್ಲಿಂದಲೋ ಒಂದು ಶಿಳ್ಳೆ ಧ್ವನಿ ಮೇಲಿನಿಂದ ಕೇಳಿಸ್ತಾ ಇದೆ.
ಅರಿವಿಲ್ಲದಂತೆ ತನ್ನ ಕಣ್ಣಿನ ದೃಷ್ಟಿ ಮೇಲೋಯಿತು. ಒಂದು ಗರುಡ ಪಕ್ಷಿ ಅಬ್ಬರದಿಂದ ಹಾರಾಡ್ತಾ ಇದೆ. ರಾಯರ ಜಪ ನಿಲ್ಲಿಸದೆ ಅವರ ನಾಲಿಗೆಯಿಂದ ಬರ್ತಾ ಇದೆ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ. ಹಿಂದಿನಿಂದ ಮಧುರವಾದ ಧ್ವನಿ ಬಂತಲ್ಲ, ಆ ಧ್ವನಿಯಿಂದಲೇ ಏನೋ ಮಂತ್ರಧ್ವನಿ ಸ್ಪಷ್ಟವಾಗಿ ಕೇಳಿಸ್ತಾ ಇದೆ ಆ ಮುಗ್ಧ ಜೀವನಿಗೆ. ರಾಯರ ಧ್ವನಿ ಕೇಳಿದ ಪುಣ್ಯಾತ್ಮ ಎಡೆ ಬಿಚ್ಚಿದ ಹಾವು ಎಡೆಯನ್ನು ಕೆಳಗೆ ಹಾಕಿಕೊಂಡು ಮುಂದೆ ಬರದೆ ಹಿಂದೆಯೇ ಸರಿದುಕೊಂಡು ಹೋಗ್ತಾ ಇದೆ. ಮತ್ತೆ ಹಿಂದಿನಿಂದ ಧ್ವನಿ ಬಂತು, ನೀನು ಪ್ರಸಾದ ಸ್ವೀಕರಿಸಿ ಮನೆಗೆ ಹೋಗಪ್ಪ ಎಂದು ಹೇಳಿದ ತಕ್ಷಣ ವೇಗದಿಂದ ಹನುಮಂತಪ್ಪ ಹಿಂದೆ ತಿರುಗ್ತಾನೆ. ಯಾರೂ ಇಲ್ಲ. ಆದರೆ ಆ ಜಾಗ ಎಲ್ಲ ಸುಮಾರು 10 ಅಡಿ 15 ಅಡಿ ಸುತ್ತಮುತ್ತ ಜಾಗ ಎಲ್ಲ ಪರಿಮಳದ, ಆ ಪರಿಮಳವೆಲ್ಲ ಎಲ್ಲ ಕಡೆ ಇದೆ ಅಂತ ಅವನಿಗೆ ಅನುಭವ ಆಗ್ತಾ ಇದೆ. ಆನಂದದ ದುಃಖ ಕಣ್ಣಿನಿಂದ ಬರತೊಡಗಿದೆ. ಹಾವು ಎಡೆಬಿಚ್ಚಿ ಪಾದದ ಹತ್ತಿರ ಸರಿದು ಬಂದಿತ್ತು. ಹಿಂದಿನಿಂದ ಹೆದರಬೇಡ ಅಂತ ಧ್ವನಿ ಕೇಳಿಸಿದ್ದು, ಪ್ರಸಾದ ಸ್ವೀಕರಿಸಿ ಮನೆಗೆ ಹೋಗಪ್ಪ ಅಂತ ಧೈರ್ಯ ತುಂಬಿದ್ದು, ಎಲ್ಲವೂ ಕೇವಲ 2-3 ನಿಮಿಷದಲ್ಲಿ ನಡೆದೋಗಿರೋದು. ಆ ಧ್ವನಿಯೇ ಎಂಥ ಅದ್ಭುತ, ರೋಮಾಂಚನ ಆಯಿತು. ಈ ದೃಶ್ಯ ಕಂಡು ಮನಸ್ಸಿನಲ್ಲಿ ಅವನಿಗೆ ಅಂತರಂಗದ ಭಕ್ತನಾದ ಅಪ್ಪಣಾಚಾರ್ಯರಿಗೆ ಆದ ಅನುಭವ ಈತನಿಗಾಗ್ತಾ ಇದೆ. ಗಟ್ಟಿಯಾಗಿ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಅಂತ ಜಪ ಮಾಡಿ, ಜಪ ಮಾಡಿಕೊಂಡೇ ರಾಯರಿಗೆ ಮತ್ತೊಮ್ಮೆ ಪ್ರದಕ್ಷಿಣೆ ಮಾಡಿ ರಾಯರ ಪ್ರಸಾದ ಸ್ವೀಕರಿಸಿ ಸ್ವಾಮಿಗಳನ್ನು ಭೇಟಿ ಮಾಡಿ ಎಲ್ಲವನ್ನೂ ನಡೆದ ಅನುಭವಪೂರಿತವಾದ ಘಟನೆಗಳನ್ನು ಹೇಳಿಕೊಂಡು ಆನಂದಾಶ್ರಯದಿಂದ ಸ್ವಾಮಿಗಳನ್ನು ಅವರ ಕೊಟ್ಟ ಮಂತ್ರಾಕ್ಷತೆ ಮತ್ತು ಫಲವನ್ನು ಸ್ವೀಕರಿಸಿ ಅವರ ಪಾದಕ್ಕೆ ದೀರ್ಘ ನಮಸ್ಕಾರ ಮಾಡಿ ಮನೆಗೆ ಹಿಂದಿರುಗುತ್ತಾನೆ. ಆದರೆ ಒಂದು ಕೊರಗು, ರಾಯರ ದರ್ಶನ ಆಗಲಿಲ್ಲ, ಬರೀ ಧ್ವನಿ ಮಾತ್ರ ಕೇಳಿಸ್ತಲ್ಲ, ಅದೊಂದೇ ಕೊರಗಾಯ್ತು ಅವನಿಗೆ. ಅವರ ಧ್ವನಿಯೇ ನನಗೆ ದರ್ಶನ ಎಂದು ತಿಳಿದು ಪತ್ನಿಯೊಡನೆ ಎಲ್ಲವನ್ನೂ ಹಂಚಿಕೊಂಡ. ರಾಘವೇಂದ್ರ ಸ್ವಾಮಿಗಳವರು ಗರುಡ ಮಂತ್ರದಿಂದ ನಾಗರ ಹಾವಿಗೆ ಯಾವ ಬಾಧೆಯೂ ಆಗದಂತೆ ಹನುಮಂತಪ್ಪನನ್ನು, ನಾಗರ ಹಾವನ್ನು ರಕ್ಷಿಸಿದ. ಎಂಥ ಪವಾಡ ಅಲ್ಲವೇ? ರೋಮಾಂಚನಕಾರಿಯಾದ ಇದೊಂದು ವಿಸ್ಮಯವಲ್ಲವೇ? ಮೂಕ ಪ್ರಾಣಿಗಳೊಂದಿಗೆ ಮಾತನಾಡಿದ ರಾಘವೇಂದ್ರ ಸ್ವಾಮಿಗಳವರು ಅವರ ಮಹಿಮೆಯೇ ಮಹಿಮೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ, ನಮತಾಂ ಕಾಮಧೇನವೇ. ನಿಮಗೆಲ್ಲ ಒಳ್ಳೆಯದಾಗಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.